ಹಬ್ಬದ ಪ್ರಯುಕ್ತ ಇವತ್ತೊಂದು ತುಂಬಾ ಡಿಫ್ರೆಂಟ್ ಆಗಿರುವಂಥ, ತುಂಬಾ ರುಚಿಯಾಗಿರುವಂಥ ಮತ್ತು ತುಂಬಾ ಅದ್ಭುತವಾಗಿರುವಂಥ ಒಬ್ಬಟ್ಟಿನ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ನೀವು ಯಾವತ್ತಿದೆಯಲ್ವ ಖಂಡಿತವಾಗಿಯೂ ಯೋಚಿಸಿರಲ್ಲ ಈ ಥರ ಕೂಡ ಒಬ್ಬಟ್ಟು ಮಾಡ್ಬೋದು ಅಂತ. ಒಂದ್ಸರಿ ಏನಾದರೂ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿದರೆ ಪದೇ ಪದೇ ಮಾಡ್ತೀರಾ, ಅಷ್ಟು ಅದ್ಭುತವಾಗಿದೆ ಈ ರೆಸಿಪಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ.
ಹಲೋ, ನಮಸ್ತೆ ಎಲ್ರಿಗೂ. ನವರಾತ್ರಿ ಹಬ್ಬದ ಪ್ರಯುಕ್ತ ಮಾಡಿರುವಂಥ ಈ ವಿಶೇಷವಾಗಿರುವಂಥ ಒಬ್ಬಟ್ಟಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಈ ರೆಸಿಪಿನ ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ನನ್ನ ಚಾನೆಲ್ನಲ್ಲಿ ತುಂಬಾ ವಿಶೇಷವಾಗಿರುವಂಥ ಚಪಾತಿ ರೆಸಿಪಿಗಳು, ಗೋಧಿ ದೋಸೆ ರೆಸಿಪಿಗಳು, ಹಾಗೆಯೇ ಒಬ್ಬಟ್ಟಿನ ರೆಸಿಪಿಗಳು, ಕಿಚನ್ ಟಿಪ್ಸ್, ಬ್ಯೂಟಿ ಟಿಪ್ಸ್ ಎಲ್ಲ ಇರುತ್ತೆ. ನೀವು ಸಬ್ಸ್ಕ್ರೈಬ್ ಏನಾದರೂ ಆಗಿಲ್ಲದಿದ್ದರೆ ನನ್ನ ಚಾನೆಲ್ಗೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಮತ್ತು ಇಲ್ಲಿ ತನಕ ಹಾಕಿರುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನೋಡಿ, ನಿಮಗಿದು ಗೊತ್ತಲ್ವ, ಇದನ್ನ ಸಿಹಿ ಗೆಣಸು ಅಥವಾ ಸ್ವೀಟ್ ಪೊಟ್ಯಾಟೊ ಅಂತಾರೆ. ಇದರ ಒಬ್ಬಟ್ಟೆ ನಾವಿವತ್ತು ಮಾಡ್ತಾ ಇರೋದು. ಸ್ವಲ್ಪ ಸ್ವೀಟ್ ಪೊಟ್ಯಾಟೊನ ತಗೊಂಡು ಚೆನ್ನಾಗಿ ತೊಳ್ಕೊಂಡು ಅದನ್ನ ಕಟ್ ಮಾಡಿಕೊಂಡು ಒಂದು ಕುಕ್ಕರಲ್ಲಿ ಹಾಕಿ ಸ್ವಲ್ಪ ನೀರನ್ನು ಹಾಕೋಬೇಕು. ಸ್ವಲ್ಪ ಉಪ್ಪು ಹಾಕಬೇಕು, ಉಪ್ಪು ಜಾಸ್ತಿ ಬೇಡ. ಅದಾದ ನಂತರ ಅದನ್ನ ಬೇಯಲಿಕ್ಕೆ ಇಡಬೇಕು, ಒಂದು 3 ವಿಷಲ್ ಹಾಕಿಸ್ಕೋಬೇಕು. ಇವಾಗ ನಾವು ಈ ಕಣಕ ಮಾಡ್ತೀವಲ್ವ, ಅದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ಗೋಧಿ ಹಿಟ್ಟನ್ನು ಜಾಸ್ತಿ ಉಪಯೋಗ ಮಾಡ್ತಾ ಇದ್ದೇನೆ. ಒಂದು ದೊಡ್ಡ ಬೌಲಲ್ಲಿ ಗೋಧಿ ಹಿಟ್ಟನ್ನು ಒಂದು ಬೌಲ್ ತಗೊಂಡಿದ್ದೇನೆ. ಅದಕ್ಕೆ ಕಾಲು ಬೌಲಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊತೇನೆ. ಮೈದಾ ಹಿಟ್ಟು ಜಾಸ್ತಿ ಬೇಡ. ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಕಲರ್ ಬರೋದಕ್ಕೆ ಅರಶಿನ ಪುಡಿಯನ್ನು ಸ್ವಲ್ಪ ಹಾಕ್ಕೊತಾ ಇದ್ದೇನೆ. ಚೆನ್ನಾಗಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಮೈದಾ ಹಿಟ್ಟಲ್ಲಿ ಕೆಲವರು ಮಾಡ್ತಾರೆ, ಬಟ್ ಬೇಡ, ಅಷ್ಟೊಂದು ಒಳ್ಳೆಯದಲ್ಲ ಮೈದಾ ಹಿಟ್ಟು. ಅದಕ್ಕೆ ನಾವು ಗೋಧಿ ಹಿಟ್ಟನ್ನು ಜಾಸ್ತಿ ತಗೊಂಡು ಮೈದಾ ಹಿಟ್ಟು ಸ್ವಲ್ಪನೇ ಸ್ವಲ್ಪ ತಗೊಂಡು ಮಾಡುವಂಥದ್ದು. ಇವಾಗ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಈ ಹಿಟ್ಟನ್ನು ಕಲಸ್ಕೋಬೇಕಾಗುತ್ತೆ. ಕಲಸ್ಕೊಳ್ಳುವಾಗ ನೋಡ್ಕೊಳ್ಳಿ, ಫಸ್ಟ್ ಒಂದು ರೌಂಡು ಹಿಟ್ಟನ್ನು ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಮಾಡ್ಕೊಂಡಾದ ನಂತರ ಮತ್ತೊಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ನಾವು ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಹಿಟ್ಟು ಕಲಸೋಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ತಗೊಳ್ಳಿ. ಫಸ್ಟ್ ರೌಂಡಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳುವಾಗ, ನಾದ್ಕೊಳ್ಳುವಾಗ ಹಿಟ್ಟು ಯಾವಾಗಲೂ ಕೈಗೆ ಅಂಟೋ ಥರ ಇರಬೇಕು, ಅಂದರೆ ತುಂಬ ಡ್ರೈ ಡ್ರೈ ಇರಬಾರ್ದು. ಒಂದ್ಸರಿ ಈ ಹದಕ್ಕೆ ಒಂದು 4-5 ನಿಮಿಷ ನಾದ್ಕೊಂಡಾದ ನಂತರ ಒಂದು ಕಾಲು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಂಡು ಮತ್ತೊಂದು ರೌಂಡು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನು ಎಷ್ಟು ಅಂಟಾಗಿ ನಾದ್ಕೊತೀರೋ ಅಷ್ಟು ಸೂಪರಾಗಿ ಒಬ್ಬಟ್ಟನ್ನು ಮಾಡೋದಕ್ಕೆ ಬರುತ್ತೆ. ಇದನ್ನ ನೋಡಿ, ಹಿಟ್ಟು ತುಂಬಾ ಮೆತ್ತಗೆ ಅಂಟು ಬರೋ ಥರ ನಾದ್ಕೊಂಡಿದ್ದೀನಿ. ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆನ ಸವರಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಹದಕ್ಕೆ ರೆಡಿ ಆಗಬೇಕು. ಇಷ್ಟಾದರೆ ನಮಗೆ ಒಬ್ಬಟ್ಟನ್ನು ಪರ್ಫೆಕ್ಟಾಗಿ ಮಾಡೋದಕ್ಕೆ ಬರುತ್ತೆ. ಹಿಟ್ಟನ್ನು ಅಟ್ಲೀಸ್ಟ್ ನೀವೊಂದು 7-8 ನಿಮಿಷ ಆದರೂ ಚೆನ್ನಾಗಿ ನಾದ್ಕೋಬೇಕು. ಅದಾದ ನಂತರ ಮೇಲ್ಗಡೆಯಿಂದ ಎಣ್ಣೆ ಸವರಿ ಮುಚ್ಚಿಟ್ಬಿಟ್ಟು ಒಂದು 10 ನಿಮಿಷ ಬಿಟ್ಟರೆ ಸಾಕು. ಅಷ್ಟೊತ್ತಿಗೆ ಗೆಣಸು ಬೆಂದಿರುತ್ತೆ. ನೀರನ್ನು ಚೆಲ್ಲಬೇಡಿ. ಚೆಲ್ಬಿಟ್ಟು ಅದಾದ ನಂತರ ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಾದ ನಂತರ ಅದರ ಸಿಪ್ಪೆನ ತೆಗಿಬೇಕು. ಬಿಸಿ ಇರುವಾಗಲೇ ನಮಗೆ ಸಿಪ್ಪೆ ತೆಗಿಯೋಕ್ಕಾಗಲ್ಲ. ಸಿಪ್ಪೆ ತೆಗೆದು ಇಟ್ಬಿಡೋಣ.
ಈಗ ಸ್ಟವ್ ಮೇಲೆ ಒಂದು ಕಾವಲಿನ ಇಟ್ಬಿಟ್ಟು ಒಂದು ಅರ್ಧ ಚಮಚದಷ್ಟು ತುಪ್ಪನ ಹಾಕಿ ಒಂದು 3/4 ಕಪ್ಪಷ್ಟು ಕಾಯಿ ತುರಿಯನ್ನು ನಾವೊಂದು ಸ್ವಲ್ಪ ತುರಿದ್ಬಿಟ್ಟು ಅದನ್ನ ಹುರಿದ್ಕೋಬೇಕು. ಯಾಕಂತಂದರೆ ಅದರಲ್ಲಿ ನೀರಿನ ಪಸೆ ಅಥವಾ ಹಾಲಿನ ಪಸೆ ಇರುತ್ತಲ್ವ, ತುಂಬ ವೆಟ್ಟೆ ಇರಬಾರ್ದು, ಸ್ವಲ್ಪ ಡ್ರೈ ಆಗಿರಬೇಕು. ಅದಾದ ನಂತರ ಇದನ್ನ ಒಂದು ಮಿಕ್ಸಿಗೆ ಹಾಕಿಬಿಟ್ಟು ಹಾಗೆಯೇ ಪುಡಿ ಮಾಡಿರುವಂಥ ಒಂದು 3-4 ಏಲಕ್ಕಿನ ಹಾಕಿಬಿಟ್ಟು ಮಿಕ್ಸಿಯಲ್ಲಿ ಒಂದು ರೌಂಡ್ ಪುಡಿ ಮಾಡ್ಕೋಬೇಕು. ಈಗ ನೋಡಿ, ಸಿಪ್ಪೆ ತೆಗೆದಿರುವಂಥ ಸಿಹಿ ಗೆಣಸು ಇದೆಯಲ್ವ, ಅದನ್ನೊಂದು ಸ್ವಲ್ಪ ಕೈಯಿಂದ ನೀವು ಸ್ಮ್ಯಾಶ್ ಮಾಡ್ಕೋಬೇಕು. ಅದಾದ ನಂತರ ಒಂದು ಸ್ಮ್ಯಾಶರ್ನ ಸಹಾಯದಿಂದ ನಾವು ನೀಟಾಗಿ ಅದನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ಯಾಕಂತಂದರೆ ಅದು ಎಲ್ಲೂ ಗಟ್ಟಿ ಗಟ್ಟಿ ಇರಬಾರ್ದು ಅಥವಾ ಉಂಡೆ ಥರ ಇರಬಾರ್ದು. ನಮಗೆ ಇದನ್ನ ಸ್ಟಫ್ ಮಾಡಿ ಮಾಡಬೇಕಾಗಿರೋದ್ರಿಂದ ಇದನ್ನ ನೀಟಾಗಿ ಈ ಥರ ಸ್ಮ್ಯಾಶರ್ನ ಸಹಾಯದಿಂದ ಸ್ಮ್ಯಾಶ್ ಮಾಡ್ಕೋಬೇಕು. ಇವಾಗ ನೋಡಿ, ಕರೆಕ್ಟಾಗಿ ಇದು ರೆಡಿ ಆಗ್ತಾ ಇದೆ. ಅದಾದ ನಂತರ ನೋಡಿ, ಈ ಥರ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ, ಕರೆಕ್ಟಾಗಿ ಉಂಡೆ ಬರೋ ಥರ. ಇದೀಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ಇದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ರೆಡಿ ಮಾಡಿಟ್ಟಿರುವಂಥ ಕಾಯಿ ತುರಿ ಮತ್ತು ಏಲಕ್ಕಿ ಮಿಕ್ಸ್, ಹಾಗೆಯೇ ಬೆಲ್ಲದ ಪುಡಿ, ಪುಡಿ ಬೆಲ್ಲನ ನಾನು ಹಾಕ್ಕೊತಾ ಇದ್ದೇನೆ. ಅಂಟು ಬೆಲ್ಲ ಆದರೆ ಸ್ವಲ್ಪ ಕಷ್ಟ, ಈ ಥರ ಪುಡಿ ಬೆಲ್ಲ ಆದರೆ ನಮಗೆ ಸೂಪರಾಗಿ ಈ ಹೂರಣದ ಮಿಕ್ಸ್ ರೆಡಿ ಮಾಡೋದಕ್ಕೆ ಬರುತ್ತೆ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಈ ಹದಕ್ಕೆ ರೆಡಿ ಮಾಡ್ಕೊಂಡಿದ್ದೇನೆ. ಇದು ನಮಗೆ ಈಗ ಉಂಡೆ ಕಟ್ಟೋಕ್ಕೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಕೈಯಿಂದ ಈ ಥರ ತೆಗೆದ್ಬಿಟ್ಟು ನೀಟಾಗಿ ನಾವು ಉಂಡೆನ ಮಾಡ್ಕೋಬೋದು. ಅಂದರೆ ಇದು ಸಿಹಿಗೆಣಸು, ಬೆಲ್ಲ ಮತ್ತು ಕಾಯಿ ತುರಿ, ಏಲಕ್ಕಿ ಹಾಕಿ ರೆಡಿ ಮಾಡಿಟ್ಟಿರುವಂಥ ಹೂರಣದ ಉಂಡೆ. ಈ ಉಂಡೆಗಳನ್ನು ಈ ಥರ ನೀಟಾಗಿ ರೆಡಿ ಮಾಡಿಕೊಂಡ್ರೆ ಕೊನೆಗೆ ನಾವು ಕಣಕನ ಚೆಕ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ರೆಡಿ ಆಗಿದೆ ಇದು. ಇದನ್ನ ಈಗ ಉಂಡೆ ಮಾಡ್ಕೋಬೇಕು ನಾವು ಚಪಾತಿ ಹದಕ್ಕೆ, ಅಥವಾ ಚಪಾತಿಗಿಂತ ಸ್ವಲ್ಪ ದೊಡ್ಡ ಉಂಡೆ ಆದರೂ ತೊಂದರೆ ಇಲ್ಲ, ಹೂರಣನ ಸ್ಟಫ್ ಮಾಡೋಕ್ಕಿರುತ್ತಲ್ವ. ಈ ಥರ ರೆಡಿ ಮಾಡಿಕೊಂಡು ಒಂದು ಸ್ವಲ್ಪ ನಾವು ಲಟ್ಟಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನೀವು ಲಟ್ಟಿಸ್ಕೊಳ್ಳೋದಕ್ಕೆ ಏನನ್ನು ತಗೊತೀರೋ ಅಲ್ಲಿ ಕೂಡ ಸ್ವಲ್ಪ ಆಯಿಲನ್ನು ಹಚ್ಚಬೇಕು. ಹಾಗೆಯೇ ಇದಕ್ಕೆ ಕೂಡ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆನ ಹಚ್ಚಿ ಈ ಥರ ಬಿಡಿಸ್ಕೋಬೇಕು. ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡ್ರೂ ನಡೀತದೆ, ಏನು ತೊಂದರೆ ಇಲ್ಲ. ಅದಾದ ನಂತರ ಈ ಹೂರಣದ ಉಂಡೆಯನ್ನು ಇಟ್ಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಬಿಡಿಸ್ಕೊಂಡು ಎಲ್ಲ ಕಡೆಯಿಂದ ಈ ಥರ ಲಾಕ್ ಮಾಡ್ಕೋಬೇಕು. ತುಂಬಾ ಸುಲಭವಾಗಿ ಆಗುತ್ತೆ ನಿಮಗೆ. ಕಣಕ ಮತ್ತು ನೀವು ಈ ಹೂರಣನ ಕರೆಕ್ಟಾಗಿ ಹೂರಣದ ಉಂಡೆನ ಕರೆಕ್ಟಾಗಿ ರೆಡಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ನಮಗೆ ಈ ಒಬ್ಬಟ್ಟು ಅಥವಾ ಹೋಳಿಗೆ ಮಾಡೋದಕ್ಕೆ ಬರುತ್ತೆ. ಕೈಗೊಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಹಾಗೆಯೇ ಕೈಯಲ್ಲಿ ಕೂಡ ತಟ್ಕೊಂಡು ನಾವು ಹೋಳಿಗೆನ ರೆಡಿ ಮಾಡ್ಕೋಬೋದು. ಇಲ್ಲ ನೀವು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ತೀರಿ ಅಂತಂದ್ರೂ ಅದು ಇನ್ನೂ ಸುಲಭ. ಆದರೆ ಏನಂತಂದರೆ ನಿಮಗೆ ಕಣಕ ಮತ್ತು ಆ ಹೂರಣದ ಉಂಡೆ ಕರೆಕ್ಟಾಗಿ ಬಂದಿದ್ದರೆ ಎಲ್ಲದು ಪರ್ಫೆಕ್ಟಾಗಿ ಬರುತ್ತೆ. ಜಾಸ್ತಿ ಮೆತ್ತಗಾಗಬಾರ್ದು. ನೋಡಿ, ಈ ಹದಕ್ಕೆ ಕ್ಲೀನಾಗಿ ರೆಡಿ ಮಾಡ್ಕೋಬೇಕು. ಒಬ್ಬಟ್ಟು ರೆಡಿಯಾಗಿದೆ. ಇನ್ನೇನಿಲ್ಲ, ಕೊನೆಯದಾಗಿ ನಾವು ಕಾವಲಿಯನ್ನು ಬಿಸಿ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ತುಪ್ಪನ ಸವರಿ ಅಥವಾ ತುಪ್ಪನ ಮೇಲ್ಗಡೆಯಿಂದ ಹಾಕ್ಕೊಂಡು ಚೆನ್ನಾಗಿ ಕಾದ ನಂತರ, ಕಾವಲಿ ಫಸ್ಟ್ ಚೆನ್ನಾಗಿ ಕಾಯಬೇಕು. ಅದಾದ ನಂತರನೇ ಹೋಳಿಗೆನ ಹಾಕ್ಕೊಂಡು ಮೇಲ್ಗಡೆಯಿಂದ ತುಪ್ಪನ ಒಂದು ಸ್ವಲ್ಪ ಸವರ್ಕೊಂಡು ತುಪ್ಪದಲ್ಲೇ ನಾವು ಕಾಯಿಸ್ಕೋಬೇಕು. ಮಗುಚಿ ಹಾಕಿ ನೀಟಾಗಿ ಎರಡು ಕಡೆನೂ ಚೆನ್ನಾಗಿ ಕಾಯೋ ಥರ ನೋಡ್ಕೊಳ್ಳಿ. ನೋಡಿ, ಸೂಪರಾಗಿ ಹೋಳಿಗೆ ರೆಡಿ ಆಗ್ತಾ ಇದೆ. ನೋಡಿದ್ರಲ್ವ ಎಷ್ಟು ಅದ್ಭುತವಾಗಿ ಈ ಹೋಳಿಗೆ ರೆಡಿ ಆಗ್ತಾ ಇದೆ ಅಂತ. ಇಷ್ಟೇ, ಇನ್ನೇನಿಲ್ಲ, ಚೆನ್ನಾಗಿ ಕಾದ ನಂತರ ನಾವು ತೆಗೆದು ಬಿಡ್ಬೋದು. ನೋಡಿದ್ರಲ್ವ, ಅದ್ಭುತವಾಗಿರುವಂಥ ಗೆಣಸಿನ, ಸಿಹಿ ಗೆಣಸಿನ ಹೋಳಿಗೆ ಅಥವಾ ಒಬ್ಬಟ್ಟು ರೆಡಿಯಾಗಿದೆ. ಇದನ್ನ ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಸೂಪರಾಗಿ ಬಂದಿದೆ ಇದು. ಎಷ್ಟು ಮೆದುವಾಗಿರುತ್ತೆ, ಎಷ್ಟು ಆ ಲೇಯರ್ ಅಥವಾ ಸ್ಟಫ್ ಚೆನ್ನಾಗಿ ಬಂದಿರುತ್ತೆ ಅಂತಂದರೆ ನಿಮಗೆ ನೋಡ್ತಾ ಇರುವಾಗಲೇ ಗೊತ್ತಾಗುತ್ತೆ ಇದು ತುಂಬಾ ಚೆನ್ನಾಗಿ ಬಂದಿದೆ ಅಂತ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.